ಯವ್ವ, ನೀವೇನು ಮಾಡಕತ್ತೀರಿ ತಂಗಿ? ಶ್ರೇಷ್ಠದೊಳಗ ಅತಿ ಶ್ರೇಷ್ಠವಂದ್ರ ಹೆಣ್ಣ ಮಕ್ಕಳ ಜೀವನ. ಇದು ನೋಡಕ್ ಬಹಳ ಸುಂದರ ಆಗೈತಿ. ಹೆಣ್ಣಿನ ಜೀವನ ಅಂದ್ರೆ ಒಂದು ಸುಂದರವಾದ ಬಾಳಿ ಎಲಿ ಇದ್ದಂಗ. ದುರ್ದೈವ ಎಂಬ ಬಿರುಗಾಳಿ ಬೀಸಿ ಮುಳ್ಳಿನ ಮೇಲೆ ಬಿದ್ದರು ಮುಳ್ಳೇ ಹಾರಿ ಹೋಗಿ ಬಾಳಿ ಎಲೆ ಮೇಲೆ ಬಿದ್ದರು ಹಾಳಾಗುವುದು ಬಾಳಿ ಎಲೆ ಜೀವನ ಹೊರತು ಮುಳ್ಳಿನ ಜೀವನ ಅಲ್ಲ. ಎಂತ ಮಣ್ಣಲ್ಲಿ ಹುಟ್ಟೇರಿ, ಎಂತ ಮಹಾನುಭಾವರ ಬಾಳಿ ಹೋದ ಮಣ್ಣಾಗ ನಾವು ಅದಿವನ್ನೋದು ತಿಳಿದನ ತಿಳಿಗೇಡಾಗಿ ಬಿಟ್ಟರಿ. ನೋಡ್ತಂಗಿ, ಯಾವ ದಿಕ್ಕಿನಲ್ಲಿ ಎದ್ದು ಹೋದರೂ ಸೀತಾ ಮಂಡೋದರಿ ಅಹಲ್ಯ ಅನುಸೂಯ ತಾರ ಮೆಟ್ಟಿ ಹೋದ ಪವಿತ್ರವಾದ ಜಲ ಮಣ್ಣಿದು. ಪತಿವ್ರತರ ಪುಣ್ಯದ ಮಹಾಗರಿತರು ಎಲ್ಲರೂ ಆಕಾಶದಿಂದ ಭೂಮಿಗೆ ಉದುರಿ ಬಿದ್ದಿಲ್ಲ, ಅವರು ನಿಮ್ಮಂಗ ತಮ್ಮ ತಾಯಿ ತಂದೆ ಉದರದಲ್ಲಿ ಹುಟ್ಟಿ ಬಂದಾರ. ಅತ್ತಿ ಮಾವರ ಸೇವೆ ಮಾಡಿ, ಗಂಡ ಭಾವ ಮೈದನರ ಸೇವೆ ಮಾಡಿ ಮನೆಗೆ ಲಕ್ಷ್ಮಿಯಾಗಿ ಕೀರ್ತಿ ತಂದರು. ಅದನ್ನೆಲ್ಲ ಮರ್ತು ಬಿಟ್ಟರೆ ನೀವು ತಾಯಿ. ಇನ್ನೊಂದು ಹೇಳಬೇಕಂದ್ರೆ ಏನು, ಕಲ್ಲು ದೇವರು ದೇವರಲ್ಲ, ಮಣ್ಣ ದೇವರು ದೇವರಲ್ಲ, ಕಟ್ಟಿಗೆ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿಸಿ ಬಂಗಾರದ ದೇವರ ಮಾಡಿಸಿ ಬೆಳ್ಳಿ ತಟ್ಟಿ ಒಳಗ ಬ್ಯಾಳಿ ಹಾಕಿ ಹೋಳಿಗೆ ಮಾಡಿಸಿದ್ರು ಯಾವ ದೇವರು ಎದ್ದ ಬಂದು ಊಟ ಮಾಡುವುದಿಲ್ಲ. ಒಂದು ಆತ್ಮವಿಶ್ವಾಸದ ಸಾಕ್ಷಿ ಬೇಕು. ಕೊರಳಿಗೆ ತಾಳಿ ಕಟ್ಟಿದ ಪತಿಯೇ ಪರಮಾತ್ಮನಂದು ಯಾವ ಹೆಣ್ಣ ಮಕ್ಕಳು ತನ್ನ ಅಂತರಂಗದಲ್ಲಿ ತಿಳಿದ ಜೀವನ ಮಾಡ್ತಾರೋ ಅವರಿಗೆ ಈ ಭೂಲೋಕದಲ್ಲಿ ಅಷ್ಟೇ ಅಲ್ಲ, ಸ್ವರ್ಗದಲ್ಲಿ ಕೂಡ ಒಂದು ಮುತ್ತಿನ ಪಲ್ಲಕ್ಕಿ ಸದಾ ಸಿದ್ಧವಾಗಿರ್ತೈತೆ ಅವರಿಗೆ. ಅಂತ ಶ್ರೇಷ್ಠವಾದ ಮಾನವ ಜನ್ಮ ಅಂದ್ರೆ ಹೆಣ್ಣ ಮಕ್ಕಳು. ಯಾಕಂದರೆ ಹೆಣ್ಣು ಕಾಯ ವಾಚ್ಯ ಮನಸ್ಸು ಶುದ್ಧವಾಗಿತ್ತಂದ್ರ ಮೂರ ಲೋಕವನ್ನು ತನ್ನ ಅಂಗೈಯಲ್ಲಿಟ್ಟು ಸುಡುವ ಶಕ್ತಿ ಭಗವಂತ ಒಂದು ಹೆಣ್ಣ ಮಗಳ ಕೈಯಾಗ ಕೊಟ್ಟಾನ. ಅಂತ ಮಣ್ಣೊಳಗ ಹುಟ್ಟಿ ಇಂಥ ಕೆಲಸ ಮಾಡಕ್ ನಾಚಿಕಾಕತ್ತಿಲ್ರ ನೀವು? ಮಠ ಅಂದರೇನು, ಗುಡಿ ಅಂದರೇನು, ಮಸೀದಿ ಅಂದರೇನು? ಅದರ ಭಾವಾಂಕಿತದ ಭಾವನೆಗಳು ತಿಳಿಯಲಾರದ ಅಲ್ಲಿಗೆ ಹೋಗಬಾರದು. ಹೋದರೂ ತಿಳಿದು ತಿಳಿದಂತೆ ಜೀವನ ಮಾಡಬೇಕು. ಅದಕ್ಕಂತ ಮೂರ ಪ್ರಾಣಿಗಳ ಒಂದು ಉದಾಹರಣೆ ಹೇಳ್ತೀನಿ ಕೇಳು. ಒಂದು ಊರ ದಂಡೆಯಲ್ಲಿ ಒಂದು ಕೆರೆ ಇರ್ತೈತಿ. ಆಕಳ, ಆಡ, ಎಮ್ಮೆ ಮೂರನ್ನು ನೀರಿಗೆ ಬಿಟ್ಟು ನೋಡು.
ಆಕಳ ಆಡ ನೀರಿ ಬಿಟ್ಟರೆ ಎರಡು ಮುಂಗಾಲವನ್ನು ಹಿಂದಕ್ಕೆ ಸರಿ ತನಗ ಬೇಕಾದಷ್ಟು ನೀರು ಕುಡಿದು ಅದು ಮರಳಿ ತಾನೇ ಬಂದು ಬಿಡುತ್ತೈತಿ. ಆಕಳ ಎರಡು ಮುಂಗಾಲಗಳ ನೀರೊಳಗಿಟ್ಟು ಹಿಂಗಾಲ ಹಿಂದಿಟ್ಟು ತನಗ ಬೇಕಾದಷ್ಟು ನೀರು ಕುಡಿದು ಮರಳಿ ಬಂದು ಬಿಡುತ್ತೈತಿ. ಮೂರನೇ ಪ್ರಾಣಿ ಎಮ್ಮೆ ಬಿಟ್ಟು ನೋಡು, ನೀರು ಕುಡಿಯಕ್ಕಿಂತ ಮೊದಲು ಅದ್ರಾಗ ಉಳ್ಳಾಡತೈತಿ, ಉಳ್ಳಾಡಕ್ಕಿಂತ ಮುಂಚೆ ಒಂದಕ್ಕೆ ಮಾಡ್ತೈತಿ, ಎರಡಕ್ಕೂ ಮಾಡಿ ಬಿಡ್ತೈತಿ. ತಾ ಕುಡಿದು ಅದಕ್ಕೆ ಗೊತ್ತಿಲ್ಲ, ಇನ್ನೊಬ್ಬರ ಬಂದಲ್ಲಿ ಕುಡಿತಾರ ಅನ್ನೋ ಅರ್ವ ಇಲ್ಲ. ಹಂಗ ಮಠ ಮಂದಿರ ಅಂದ ಬಳಕ ಕೆಲವು ಜನರು ಹಂಗಿರ್ತಾರೆ. ಹಂಗಂದ್ರ ತಾವು ಎದಕ್ಕೆ ಹೋಗಿದೀವನ್ನ ತಿಳ್ಕೊಂಡ ನಮಸ್ಕಾರ ಮಾಡಿ ತಮ್ಮಷ್ಟಕ್ಕೆ ತಾವು ತಮ್ಮ ಮನೆಗೆ ಹೋಗ್ತಾರ. ಎರಡನೇ ವರ್ಗದ ಜನ ಎಂತವ್ರು ಬರ್ತಾರಂದ್ರ ಮಠದೊಳಗೆ ಬಿದ್ದಿದ್ದು ಕಸ ಕಂಟಿ ಅದನ್ನ ಸ್ವಚ್ಛ ಮಾಡಿ ತನಗೆ ನೀಗಿದ ಕೆಲಸ ಮಾಡಿ ತಾವು ಬರ್ತಾರ. ಇನ್ನು ಮೂರನೇ ವರ್ಗದ ಜನ ಇರ್ತಾರ, ಅದು ಏನು ತಿಳಿದಿರಂಗಿಲ್ಲ, ಮಠಕ್ಕೆ ನಮ್ದ ಇರ್ತಾನೆ ಇರ್ಬೇಕಂತ ತಿಳ್ಕೊಂಡು ಅಲ್ಲಿ ಯಾರು ದುಡಿತಾರೋ, ಅದನ್ನ ಯಾರು ಕಟ್ಟಿಸ್ಯಾರು, ಅಲ್ಲಿ ಯಾರು ಏನು ಮಾಡ್ತಾರೋ ಅನ್ನೋ ಅರ್ವ ಇರ್ಲಾರ ತಾವು ಹೋದ ಬಳಿಕ ನಮ್ದ ನಡಿಬೇಕು ಅಂತ ತಿಳಿಯವರು ಎಮ್ಮಿ ವರ್ಗದ ಜನ. ಅದಕ್ಕ ನಿಮ್ಮವ್ವ ನಿಮ್ಮಪ್ಪ ಇಲ್ಲಿ ಇದನ್ನ ಮೂರ್ ಅರ್ಥದ ಜೀವನ ತಿಳ್ಕೊಳಕ ಕಳಿಸ್ಯಾರ. ಅದನ್ನೆಲ್ಲ ಬಿಟ್ಟು ಯಾಕೆ ಇದನ್ನೆಲ್ಲ ಮಾಡಾಕತ್ತೀರಿ? ಒಬ್ಬರ ಮಕ ಮಕ ಏನ್ ನೋಡ್ಕೋಕತ್ತೀರಿ? ಏನ
ನಾನು ಒಂದು ಪ್ರಶ್ನೆ ಕಾಡತೈತ್ರಿ, ಪ್ರಶ್ನೆ ಕಾಡತೈತ್ರಿ, ಒಂದ್ ಪ್ರಶ್ನೆ ಕಾಡತೈತ್ರಿ.
ಏನ ಹಂಗ ಸ್ವಚ್ಛ ಹೇಳಿ ನನಗೊಂದು ಅದನ್ನ ಕೇಳ, ನನಗೊಂದು ಪ್ರಶ್ನೆ. ಏನಪ್ಪಾ ಅದು ನಿನ್ನ ಪ್ರಶ್ನೆ?
ಸಂಸಾರ ಮೊದಲು ಇಲ್ಲ ಸಾಧನೆ ಮೊದಲು ಗೊತ್ತಾವಲ್ರಿ.
ಸಂಸಾರ ಮೊದಲು ಏನು ಸಾಧನೆ ಮೊದಲು?
ಹಾ ರೀ,
ಈ ವಿಷಯ ನಿನ್ನೆಲ್ಲ ಯಾಕೆ ಹುಟ್ಟಿತ್ತು ಈಗ?
ನಾನು ಸಂಸಾರ ಮಾಡ್ಬೇಕನ್ನತ್ತೀನಿ.
ಓಹೋ, ನೀನು ಸಂಸಾರ ಮಾಡಬೇಕಂತೀಯ. ಸಂಸಾರ ಮೊದಲು, ಸಾಧನೆ ಮೊದಲು.
ಹಾ ಗುರು.
ನೋಡು, ಸಂಸಾರ ಯಾರು ಯಾರು ಬರ್ಬೇಕು? ಈ ಕಡೆ ಕೈ ಹಾಕದ, ಅದ ಈ ಕಡೆ ಹಾಕದ ಕೈಯ, ಮತ್ ಇಲ್ಲಿ ಕೈ ಮಾಡ್ದಿಲ್ಲ, ಈ ಕಡೆ ಬಾ ಈ ಕಡೆ ಬಾ ಅಂದ್ರೆ ಯಾರವ್ರು ಯಾರು ಬರ್ಬೇಕಿತ್ತು ಒಳಗ? ಬಡಶರಣರ ಕತೆ ಹೇಳ್ತೀನಿ ಕೇಳು. ಒಂದ್ ಊರಾಗ ಒಬ್ಬ ಹುಡುಗಿದ್ದಂತ, ಸಣ್ಣವನಿದ್ದಾಗ ಅವರ ತಂದೆ ತಾಯಿಗಳು ದುರ್ಮಾರ್ಗದಾಗ ಬಿದ್ದ ಸತ್ತು ಹೋದ್ಬಿಟ್ಟಂತ. ಆವಾಗ ಊರಿನ ಧರ್ಮ ಪಾಲಿಸುವ ಪ್ರಮುಖ ಹಿರಿಯರಿರ್ತಾರಲ್ಲ, ಹುಡುಗ ಅನಾಥ ಆದಂತ ತಿಳ್ಕೊಂಡು ಏನ್ ಮಾಡ್ರಂದ್ರ ಪ್ರತಿಯೊಬ್ಬರ ಅವರ ಮನೆಗೆ ಕರ್ಕೊಂಡು ಹೋಗಿ ಅವನನ್ನು ಜಳಕ ಮಾಡಿಸಿ ಊಟ ಮಾಡಿಸಿ ಬೆಳೆಸಿ ದೊಡ್ಡವನು ಮಾಡಿಬಿಟ್ಟಿಂತ. ಮುಂದ ಹುಡುಗ 20 ವರ್ಷದ ಪ್ರಾಯದ ಪುರುಷ ಆದಂತ.
ಆವಾಗ ದವಿ ಹಿರಿಯರೆಲ್ಲ ಕುಂತು ವಿಚಾರ ಮಾಡಿದ್ರಂತ, ಹರಿಕ ಬಂದಿ ಗಂಡು ಹುಡುಗನಿನ ಪ್ರತಿಯೊಬ್ಬರು ಮನೆಗೆ ಮನೆ ಕರ್ಕೊಂಡು ಹೋಗೋದು ಬೇಡ, ಅವ ಇನ್ ಹೆಂಗೋ ದೊಡ್ಡ ಮಗನ, ಅವನದ ಅನ್ನೋದೊಂದು ಸಂಸಾರ ಅವಂಗ ಜೋಡ ಮಾಡೋಣ ಅಂತ ತಿಳ್ಕೊಂಡು ಹಿರಿಯರು ಏನ್ ಮಾಡಿದ್ರು, ಎಲ್ಲಾರ ದುಡ್ಡು ಕೂಡಿಸಿ ಒಂದು ಮನೆ ಕಟ್ಟಿಸಿ ಅವರ ಹಳ್ಳಿಯ ಪಕ್ಕದಲ್ಲಿರುವ ಒಂದು ಚಲೋ ಮಣಿತಾನದ ಹೆಣ್ಣು ಮಗಳನ್ನು ತಂದ ಅವನ ಜೋಡಿ ಮದುವೆ ಮಾಡಿಸಿಬಿಟ್ರಂತ. ಮದುವೆ ಮಾಡಿಸಿ ಒಂದು ವರ್ಷದಾಗ ಹುಡುಗನ ಹೆಂಡತಿ ಗರ್ಭವತಿ ಆದಳ. 9ನೇ ತಿಂಗಳ ಚೊಚ್ಚಲ ಹೆರಿಗೆ ತವರು ಮನೆಯಾಗ ಆಗಬೇಕಂತ ಆ ಹೆಣ್ಣು ಮಗಳ ಅಪ್ಪ ಬಂದಕಿನ ತವರು ಮನೆ ಕರ್ಕೊಂಡು ಹೋಗಿಬಿಟ್ಟಂತ. ಆವಾಗ ಹುಡುಗ ಏಕಾಂಗಿಯಾಗಿ ತನ್ನ ಹೊರಸಲಲ್ಲಿ ಕುಂತು ವಿಚಾರ ಮಾಡಕತ್ತಿದಂತ, ಭಗವಂತ ಮನುಷ್ಯ ಜನ್ಮದಲ್ಲಿ ಕೊಟ್ಟಂತೆ ಮಾಡಿ ಕಸಿದುಕೊಂಡು ಹೋಗುವ ವಸ್ತುಗಳನ್ನ ಇಲ್ಲಿ ಬಾಳಿಟ್ಟನಲ್ಲ, ಶಾಶ್ವತ ಸುಖ ಎದುರಾಗಿಟ್ಟಾನ. ಎದರ ಬೆನ್ನತ್ತಿ ಹೋದ್ರೆ ಮನುಷ್ಯ ಜನ್ಮಕ್ಕ ಮುಕ್ತಿ ಸಿಗ್ತೈತಿ, ಮನುಷ್ಯಗೆ ನೆಮ್ಮದಿ ಸಿಗ್ತೈತಿ ಅಂತ ಹುಡುಗ ವಿಚಾರ ಮಾಡಕ್ ಹತ್ತಿದಂತ. ಅಷ್ಟೊತ್ತಿಗೆ ಆ ಊರಿಗೊಬ್ಬ ವೈರಾಗ್ಯ ಸಾಧು ಭಿಕ್ಷುಕ ಬಂದು ಬಿಟ್ಟಂತ. ಆವಾಗ ಹುಡುಗ ಸಾಧು ಮಹರ್ಷಿ ನೋಡಿ ವಿಚಾರ ಮಾಡಿದಂತ, ಶಾಶ್ವತ ಸುಖ ನೆಮ್ಮದಿ ವೈರಾಗ್ಯದಲ್ಲಿಟ್ಟಾನ ಭಗವಂತ. ಹೆಂಗೋ ನನ್ನ ಹೆಂಡತಿ ಹಡಿಯಕಂತ ಅವರ ತಂದೆ ಸಂಗಡ ಹೋಗಿಬಿಟ್ಟಾಳು, ನಾನು ಇನ್ನು ಮುಂದ ಗುರುಗಳಿಂದ ಉಪದೇಶ ಪಡೆದ ಸನ್ಯಾಸ ಆಗಬೇಕು, ಜೀವನದೊಳಗೆ ನೆಮ್ಮದಿ ಮುಕ್ತಿ ಪಡೆಯಬೇಕು ಅಂತ ತಿಳ್ಕೊಂಡ ಹುಡುಗ ಗುರುಗಳ ಪಾದ ಹಿಡಿದು ಕೇಳಿದಂತ, ಯಪ್ಪ ನನಗಿನ್ನು ವೈರಾಗ್ಯ ದೀಕ್ಷಾ ಕೊಡ್ರಿ, ನಾನು ಇನ್ನು ಮುಂದೆ ಸನ್ಯಾಸ ಹಾಕನು ಅಂದಾಗ ಗುರುಗಳು ಹೇಳಿದ್ರಂತ, ತಮ್ಮ ನೀ ಸನ್ಯಾಸ ಆದರ ಆಗವಲ್ಲಕ ನಿನಗ ಮೋಕ್ಷ ಬೇಕಂತಂದ್ರೆ ಈಗ ಕೊಡಂಗಿಲ್ಲ, 12 ವರ್ಷ ತಪಸ್ಸು ಮಾಡಿ ಬಂದ ನನಗೆ ಎಂದ ದರ್ಶನ ಕೊಡ್ತಿಲ್ಲ ಅಂದ ನಿನಗೆ ಮೋಕ್ಷ ಕೊಡ್ತನು ಅಂದಾಗ ಗುರುವಿನ ಮಾತು ಕೇಳಿ ಹುಡುಗ ಏನು ಮಾಡಿದ, ಹಿರಿಯ ಕಳಿಸಿದ ಮಠ ಬಿಟ್ಟು ಕೊಟ್ಟಂತ ಹೊಲ ಬಿಟ್ಟು ಎಲ್ಲ ಬಿಟ್ಟು ಕಿಸಿಂದ ಗುಡ್ಡ ಸೇರಿಬಿಟ್ಟಂತ. ಗುಡ್ಡದ ತುತ್ತ ತುದಿ ಎಂಬ ಗವಿಯಲ್ಲಿ ಕುಂತ ಗಟ್ಟಿ ಗೆಣಸುಗಳ ತಿಂದ ಬಿಡಲಾರದ 12 ವರ್ಷ ಭಗವಂತನ ನಾಮಾಸ್ಮರಣೆ ಮಾಡಿದಂತ. 12 ವರ್ಷದ ಕೊನೆಯ ದಿವಸ ನದಿಗೆ ಹೋಗಿ ಜಳಕ ಮಾಡಿ ಮಠಕ್ಕೆ ಹೋಗಿ ಸನ್ಯಾಸ ಆಗಬೇಕಂತ ಮಠದ ದಾರಿ ಹಿಡಿದು ಹೊಟ್ಟಿದಂತ. ಹೋಗು ದಾರಿಯಾಗ ಒಂದು ವಜ್ರದ ಹರಳು ಬಿದ್ದಿತ್ತಂತ. ಆ ವಜ್ರದ ಹರಳು ದಾಟಿ ಆಚೆ ಕಡೆ ಹೋದಾಗ ಆ ರತ್ನ ಕೇಳ್ತಂತ, ಯಪ್ಪ ನನ್ನ ಈ ಹಾದ್ಯಾಗ ಬಿಟ್ಟು ಹೋಗಬೇಡ, ಕರ್ಕೊಂಡು ಹೋಗು ಅಂದಾಗ ಹುಡುಗ ಹೇಳಿದಂತ, ನಾ ಎಲ್ಲಾ ತ್ಯಾಗ ಮಾಡಿ ಸನ್ಯಾಸಿ ಆಗಾಕ ಮಠಕ್ಕೆ ಹೊಂಟೇನಿ, ಎದರ ಮ್ಯಾಲೂ ಅಪಕ್ಷ ಇಲ್ಲ, ನಾ ಯಾವುದೂ ಮುಟ್ಟಂಗಿಲ್ಲ ಅಂದಾಗ ವಜ್ರದ ಹರಳು ಹೇಳಿತಂತ, ನೀ ಸನ್ಯಾಸಿ ಆಗಕ್ ಹೋಗ, ನಾ ಬೇಡ ಅನ್ನೋದು, ನನ್ನಿಲ್ಲಿ ಬಿಟ್ಟು ಹೋಗಬೇಡ. ಯಾಕಂದ್ರೆ ನನ್ನ ಈ ದಾರಿಯಾಗ ಬಿಟ್ಟು ಹೋದಂದ್ರ ಗಾಳಿಗೆ ಧೂಳು ಬಂದ ನನ್ನ ಮ್ಯಾಲ ಬಿತ್ತಂದ್ರೆ ಈ ಮಣ್ಣಾಗ ನಾ ಮುಚ್ಚಿ ಹೋಗ್ಕೊಂಡು.
ಕೇವಲ ಅಂದ್ರೆ 1 ಲಕ್ಷ ಬೆಲೆ ಬಾಳುವಂತ ವಜ್ರದ ಹರಳದನ್ನ ಇವತ್ತು ನನ್ನಿಲ್ಲಿ ಬಿಟ್ಟು ಹೋದಂದ್ರೆ ನಮ್ಮ ಮಣ್ಣಾಗ ಮುಚ್ಚೋಕುನು ಈ ಭೂಮಿ ಮೇಲೆ ಹುಟ್ಟಿದ್ಕು ನನ್ನ ಜನ್ಮ ವ್ಯರ್ಥಕ್ಕೈತಿ. ಮನುಷ್ಯ ಪರ ಉಪಕಾರಿಯಾಗಬೇಕು ಅಂದ್ರೆ ಭಗವಂತನಿಗೆ ಸಲ್ಲತೈತೆ ಅಂತ ತಿಳ್ಕೊಂಡು ವಜ್ರ ಹೇಳಿದಾಗ ಭಗವಂತ ಹೇಳಿದ, ಹುಡುಗ ಹೇಳಿದಂತ, ಲಕ್ಷಾಂತರ ಬೆಲೆ ಬಾಳುವ ವಸ್ತು ಇದನ್ನ ಇಲ್ಲೇ ಯಾಕೆ ಬಿಟ್ಟು ಹೋಗಬೇಕು? ಊರಾಗ ಎಷ್ಟೋ ಮಂದಿ ಬಡವರದಾರು, ಅವ್ರಿಗೆ ಓದ್ ಕೊಟ್ರ ತಿಳ್ಕೊಂಡು ವಜ್ರ ತಗೊಂಡು ತನ್ನ ಜೋಳಿಗೆೊಳಗೆ ಇಟ್ಕೊಂಡು ಹೊಳೆಯಾಗ ಜಳಕ ಮಾಡಾಕತ್ತಿದಂತ. ಜಳಕ ಮಾಡಾಗ ವಿಚಾರ ಮಾಡಾಕತ್ತಿದಂತ, ನಮ್ಮ ಊರಾಗ ಯಾರು ಬಡವರದಾರು, ಯಾರು ಕೊಟ್ರೆ ಸುಖ ಆಕತ್ತೆ ಅಂತ ವಿಚಾರ ಮಾಡುವಾಗ ಅವಾಗ ಸಣ್ಣಾಗಿದ್ದಾಗ ಅನ್ನ ಕೊಟ್ಟು ಬೆಳೆಸಿದ್ರಲ್ಲ ಧಾನಿಗಳು, ಕಲ್ಲಪ್ಪಜ್ಜ ಕೊಟ್ರೆ ಸುಖ ಆಕತ್ತು, ಮಲ್ಲಪ್ಪಜ್ಜ ಕೊಟ್ರೆ ಸುಖ ಆಕತ್ತು, ನಿಂಗಪ್ಪಜ್ಜ ಕೊಟ್ರೆ ಆಕತಿ, ಇದ್ರ ಯಾರು ಬಡವರದಾರು, ನಾ ಯಾರು ಕೊಡಲಿ ಅಂತ ವಿಚಾರ ಮಾಡುತ್ತ ಹೊಳೆಯಾಗ ಜಳಕ ಮಾಡುವಾಗ 12 ವರ್ಷದ ಹಿಂದಿನ ಹೆಂಡತಿ ನೆನಪಾಗಿಬಿಟ್ಟಳು. ಆವಾಗ ವಿಚಾರ ಮಾಡಿದಂತ, ಈ ಲಕ್ಷಾಂತರ ಬೆಲೆ ಬಾಳುವ ವಸ್ತುನ ಓದ ಊರಾಗ ಮಂದಿಗೆ ಯಾಕೆ ಕೊಡಬೇಕು? 12 ವರ್ಷದ ಹಿಂದೆ ಬಿಟ್ಟು ಬಂದ ಹೆಂಡತಿಗೆ ಹಡದಿರಬೇಕು, ನನ್ನಂಗ ನನ್ನ ಮಗ ಇನ್ನೊಬ್ಬರ ಮನೆ ಮುಂದೆ ಭಿಕ್ಷಾ ಬೇಡಿ ಬದುಕುತ್ತಿರಬೇಕು, ಇಂಥ ಬೆಲೆ ಬಾಳುವ ವಸ್ತು ನಾ ಮಂದಿಗೆ ಯಾಕೆ ಕೊಡಬೇಕಂತ ವಿಚಾರ ಬಂದಾಕ್ಷಣ 12 ವರ್ಷ ಮಾಡಿದ ಭಗವಂತನ ತಪಸ್ಸದ ಫಲ ಹೇಳಲಾರದ ನೀರಾಗಿ ಹರಿದು ಹೋಗಿಬಿಟ್ಟಿತ್ತು. ಹಂಗಿದ ಸಂಸಾರದ ಮೋಹ ಬಹಳ ಕೆಟ್ಟ. ಒಮ್ಮೆ ಸಂಸಾರದ ಮೋಹದ ಹೊಳಿಯೊಳಗ ಬಿತ್ತಂದ್ರ ಸಾಯ್ತನ ಈಸಿದ್ರು ಇದಕ್ಕೆ ದಡ ಸಿಗಂಗಿಲ್ಲ. ಸಂಸಾರ ಎನ್ನುವ ಸಾಧನೆ ವಿಷಯ ಸಾಸಿವೆ ಕಾಳಕ್ಕಿಂತಲೂ ಸಣ್ಣದೈತಿ ತಿಳ್ಕೊಂಡವರಿಗೆ. ಅವ 12 ವರ್ಷ ಗಡ್ಡಿ ಕೆಲಸ ತಿಂದ ತಪಸ್ಸದ ಫಲ ಹೆಂಡತಿ ಮೋಹದ ನೆನಪಾದ ತಕ್ಷಣ ನೀರಾಗಿ ಹಂಗ ಹರಿದು ಹೋತಲ್ಲ. ಹಂಗ ಮನುಷ್ಯ ಮದುವೆ ಯಾಕಂದ್ರೆ ಇದು ಸಾಧನೆ ಮಾಡಕ್ ಅವಕಾಶನ ಕೊಡುವುದಿಲ್ಲ. ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನಾನು ನಾನು ಎಂಬ ನಾನತದೊಳಗ ಬಿದ್ದ ನಾ ಯಾಕೆ ಬಂದನಿ ಭೂಮಿಗೆ ಅನ್ನೋದು ಮರ್ತ ಬಿಟ್ಟೈತಿ. ಎದಕ್ಕ? ಗೇನ ಹೊಟ್ಟಿಗಾಗಿ, ಗೇನ ಹೊಟ್ಟಿಯ ಸುಖಕ್ಕಾಗಿ ಮಾಡಬಾರದ ಕೆಲಸ ಮಾಡ್ತೈತಿ, ಹೇಳಬಾರದ ಸುಳ್ಳುಗಳನ್ನು ಹೇಳತೈತಿ. ಎದರ ಸುಖ ಇದು? ಶಾಶ್ವತ ಸಿಗಲಾರದ ಸುಖದ ಮೋಹದೊಳಗ ಬಿದ್ದ ಒದ್ದಾಡತೈತಿ. ಅದಕ್ಕೆ ಮನುಷ್ಯ ಮೊದಲ ಸಾಧನೆ ಮಾಡಬೇಕು. ಸಾಧನೆ ಮಾಡಿದ ಬಳಿಕ ಸಂಸಾರ ಮಾಡು, ಸ್ವರ್ಗ ಸುಖ ಎಂಬುದು ತಾನ ಸಾಗಿ ಬಂದ ಶರಣರ ಅಂಗಳದೊಳಗ ಅಂಬಾಗಲಚ್ಚಿ ಆಡಾಕತ್ತೈತಿ. ಆವಾಗ ಸಂಸಾರ ಮಾಡು. ಜೀವನದೊಳಗೆ ಏನ ಉಂಡಿ, ಏನ ತಿಂದಿ, ಏನು ಸುಖ ಕಂಡಿಯೋ ತಮ್ಮ. ಈಗ ಏನ್ ಮಾಡವ
ಗುರುಗಳ? ಮೊದಲ ಸಾಧನೆ ಮಾಡಿ ಹಿಂದಿನ ಸಂಸಾರ ಬೇಡ.
ಇದ ಮಾತು ಕರೆ ಆಗಿದ್ರ ಮೊದಲ ನೀನು ಮುಕ್ತಿ ಪಡಿತಂದ್ರೆ ಇದ ಮಠದೊಳಗ ಮದುವೆ ಮಾಡಿಬಿಡುನು.
ಆಯ್ತು ಗುರುಗಳ.
ಓಂ ನಮಃ ಶಿವಾಯ. ಏ ಚಿಂಚೋಲು, ನೋಡಿ ಹೊತ್ತಾಯ್ತು, ಎದ್ದು ಬಿಡ್ರಿ ಎಲ್ಲಾರು. ನೋಡಿ ಹೊಲದಾಗಿರೋ ಬನ್ನಿ ಮಹಂಕಾಳಿ ದರ್ಶನ ಮಾಡಿಕೊಂಡು ಮಠಕ್ಕೆ ಹೋಗಿಬಿಡ ನೋಡಿ. ಸಿದ್ದಪ್ಪಣ್ಣ, ಭೀಮಪ್ಪಣ್ಣ, ದುರ್ಗಿ ಈ ಮಹಾನ್ವರು ಕೂಡ 20 ರೂಪಾಯಿ ಕೊಟ್ಟಿರ್ತಾರೆ. ಅವರು ಕೂಡ ಶ್ರೀ ಭಗವಂತ ಆಯುಷ್ ಆರೋಗ್ಯ ಕೊಡ್ಲೆಂದು ದೇವರಲ್ಲಿ ಪ್ರಾರ್ಥಿಸಿದ್ದೇನೆ. ಈಗಲಾದರೂ ಮಾನವ ಜನ್ಮದ ಅರ್ಥದ ಅನುಭವ ನಿನಗೆ ತಿಳಿತೇನಪ್ಪ?
ದೋಸ್ತರ ದೋಸ್ತರ ಚಂಡಿ ಕೊಡ್ರಿ
ನಿನಗೂ
ನನಗ ಅಂತಂಬ್ರಿ.
ದೇಶಂಕರು ನಿನಗೆ ತಂಡ ಐತೆ ಹಂಗೇಕ
ತಂಡ ಎತ್ತೈತ್ರಿ. ನಾನು ಅವನು ಕುಚ್ಕು ಕುಚ್ಕು ಗೆಳೆಯರಾದಿದ್ ನೋಡ್ರಿ ಈಗ.
ಯವ್ವ ನಿನಗ
ಗುರುಗಳ ನನಗ ಅಣ್ಣ ಆದ್ರಿ.
ನಿನಗ ಅನ್ನ ಅದವ. ಯವ್ವ ನಿನಗ
ಹೌದು. ಗುದ್ಗೊಲ್ಲ ನನಗ ಮಾಮ ಆಗ್ಬೇಕ್ರಿ.
ಪುಟ್ಟಿ ಈಗ ಬರಬರಿ ಅಂತ ಎಲ್ಲಾ ಬಳಗ ಕೂಡುತ್ತ. ಎಲ್ಲಾರು ಅಣ್ತಮ್ಮರು ಮಾಡಿದ್ರ ಮುಂದೆ ಮಾನವ ಕುಲ ಉದ್ಧಾರ ಹೆಂಗ ಆಗ್ಬೇಕ? ಒಬ್ಬರೇ ಅದಕ್ಕೆ ಬೇಕಲ್ಲ.
ಅದಕ್ಕ ನಮಗ್ ಮಾಮ ಆಗ್ಬೇಕು.
ಇದಕ್ಕಂತಲೇ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವ್ರು ಏನ್ ಹೇಳ್ಯಾರ ಗೊತ್ತಿಲ್ಲ?
ಏನ್ ಹೇಳ್ಯಾರಿ ಗುದ್ಗೊಲ್ಲ?
ಕಾಶಿ ಕಮ್ಮಾರನಾದ ವೀಶಿ ಮಡಿವಾಳನಾದ, ಕಾಶಿ ಕಮ್ಮಾರನಾದ ವೀಶಿ ಮಡಿವಾಳನಾದ,
ಹಾಸಲಿಕ್ಕಿ ಸಾಲಿಗನಾದ, ಹಾಸಲಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ವೇದವನೋದಿ ಹಾರುವನಾದ, ಕಾಶಿ ಕಾರಣನಾದ, ವೀಸಿ ಮಡಿವಾಳನಾದ.
ಹರಣದಲ್ಲಿ
ಜನಿಸಿದವರುಂಟೆ ಜಗದೊಳಗೆ, ಶರಣರಲ್ಲಿ ಜನಿಸಿದವರುಂಟೆ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ, ಶಿಶುನಾಳನ ಕೂಡಲ ಸಂಗಮ ದೇವ, ಲಿಂಗ ಸ್ಥಳವ ನರಿತವನೇ, ಲಿಂಗ ಸ್ಥಳವ ಅರಿತವನೇ, ತುಲದೆನೋ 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 ತುಲದೆನೋ.
ಇಲ್ಲಿ ನೋಡ್ರು
ಗದರ್ಲ್ಯಾ ಗುದ್ಗಲ ಎದಕ್ ನಿಂತದೆ?
ಯವ್ವ, ಗಾಳಿಗೆ ಹಾರಿ ದಾರಿ ಮೇಲ ಜಾಲಿ ಮುಳ್ಳು ಬಿದ್ದೈತಿ
ಹೋದೆ. ದ್ಯಾಲಿ ಮುಂದ್ ಬಿದ್ದತದಿ.
ನೋಡವ್ವ. ಕರಿಜಾಲಿ ಮುಳ್ಳಿನ ಹೆಂಟ ಎಗದೋಡ್ದೈತಿ ಯವ್ವ.
ಎದದ ಮಾತಿದ್ಲೆ? ಹಾ,
ಒಮ್ಮೆ ಮುಳ್ಳು ನತ್ತಿತ್ತಂದ್ರ ಕಿವು ಆಗ್ಲಾರ್ದ ಅದ ಹೊರಗ ಬರಂಗಿಲ್ಲ.
ಇವ ಗುದ್ಗೊಲ ದಮ್ ಬಾಳ ಐತೆ.
ಹಾ, ಅದಕ್ಕೇನ್ ಮಾಡ್ತೀನ ಈಗ?
ಏನ್ ಮಾಡ್ತೀರಿ?
ನಾ ಹಾಕೊಂಡಿರೋ ಪಾದರಕ್ಷಿ ಆ ಮುಳ್ಳಿನ ಮೇಲೆ ಬಿಟ್ಟ ಆಚೆ ಕಡೆ ಹೊಕ್ಕುನ.
ಹ್ಞೂನ್ರಿ.
ನೀವು ಒಬ್ಬೊಬ್ಬರೇ ನನ್ನ ಪಾದರಕ್ಷಿ ಮೇಲೆ ಕಾಲಿಟ್ಟು ಮುಳ್ಳು ತುಳಿಲಾರ್ದ ಆಚೆ ಕಡೆ ಬರ್ಬೇಕು.
ಹ್ಞೂನ್ರಿ ಗುದ್ಗೊಲ.
ಹಾ, ಮೆಲ್ಕಾಸ ಬರ್ಬೇಕು.
ಗುದ್ಗೊಲ ನೀವು ತುಳಿದ್ಗಿದ್ದಿ ನೋಡಿಲ್ಲ ಆತದಾಗ ದ್ಯಾಲಿ ಮುಳ್ಳು ಬಿದ್ದತಿತ್ತ. ಏ ನಾಯ ದೋಪೆ ತಕ್ಕದೆ ತದತತಿ. ಏ ತಾಯಿ ಬಾ ಇಲ್ಲಿ ಆತದಾಗ ಕದಿದ್ಯಾಲ ಮುಳ್ಳು ಬಿದ್ದತಿ ಗುದ್ಗೊದಲ್ಲ, ಅದ ಪಾದಕ್ತಿ ಬಿದ್ದು ಹೋಗ್ಯದ ಅಲ್ಲಿ.
ಬಿಟ್ಟು ಹೋಗ್ಯಾರ.
ಹಾ, ಆ ಪಾದದಕ್ತಿ ಮೇಲೆ ಕಾಲಿಟ್ಟು ಎಲ್ಲದು ದಾಟಿ ದಾಟಿ ಅತ್ತ ಕಡೆ ಬದಿರ್ತ ಬದ್ ಹೋದ.
ದಾಟಬೇಡ, ಅದ್ರ ಮೇಲೆ ದಾಟಬೇಡ. ಅದು ಗುರುಗಳ ಪಾದ ಐತಿ.
ಪಾದ.
ಗುರುಗಳ ಪಾದರಕ್ಷೆ.
ಪಾದ ರಕ್ಷಣೆ.
ಈ ಪಾದ
ಅದಕ್ಕಾಗಿ ಅದ್ರ ಮ್ಯಾಲ ನಾವು ಕಾಲಿಟ್ಟು ವಾದಿವು ಅಂದ್ರ
ಈ ಪಾದ ಐತಿ ಯಾವಲ್ರಿ.
ಹಾ,
ಗುರುದ್ರೋಹ ಆತ್ಮದ್ರೋಹ ಆಕೈತಿ.
ಗುದುದು ಆತ್ಮದು, ಗುದುದು ಆತ್ಮದು,
ಆತ್ಮದ್ರೋಹ ಆಕೈತಿ.
ಗುದುದು ಆತ್ಮದು.
ಏ ಹುಡುಗ್ರ, ಯಾಕೆ ಅಲ್ಲೇ ನಿಂತರಿ? ಬರ್ರಿ, ಅದ್ರ ಮೇಲೆ ಕಾಲಿಟ್ಟು ಈಚೆ ಕಡೆ.
ಯಾವ್ದು ಬರಂಗಿಲ್ಲರಿ, ಎಲ್ಲದು ಒತ್ತ ತೂತಿ ಮಾಡ್ಯಾರಿ.
ಯಾಕವ್ವ,
ಡ್ಯೂಟಿ ಮಾಡ್ಯಾರ, ಡ್ಯೂಟಿ ಮಾಡ್ಯಾರ.
ಯಾಕವ್ವ, ಏನಾಯ್ತು?
ಬ್ಯಾಡರಿ. ಅದ ನಿಮ್ಮ ಪಾದಕ್ತಿ ತುಲದದ ನಮಗ ಗುದುದು ಆತ್ಮದು ಆಕತಿ ಅಂತದಿ. ನಾವ್ ಯಾವ್ದು ಬರಂಗಿಲ್ಲ.
ನೀನವ್ವ,
ನಾವು ಬರಂಗಿಲ್ರಿ, ನಾನು ಬರಂಗಿಲ್ರಿ.
ನೀನು ಬರುದಿಲ್ಲ. ಏ ನೀ ಯಾರು ಬಾರು,
ಗುರುಗಳ ನಾನು ಬರಂಗಿಲ್ರಿ.
ನೀನು ಒಲ್ಲೆ. ಏ ಶಂಕರಿಯ,
ಏ ನಾವ್ ಬರಂಗಿಲ್ರಿ, ಬರಂಗಿಲ್ರಿ.
ಎಲ್ಲದು ತೂತಿಗೆ.
ಲೇ ನಾರಾಯಣ, ಹಿಂದ್ಯಾಕ್ ಸರದಿ ನಿಟ್ಟು?
ಹೋರಿ ಗುರುಗಳ.
ನೀಯರೇ ಮುಂದೆ ಬಾ.
ಗುರುಗಳ, ನಿಮ್ಮ ಪಾದರಾಕ್ಷಿ ತಗೊಂಡ ತಲೆ ಮೇಲೆ ಇಟ್ಕೊಂಡು ಪೂಜೆ ಮಾಡಿದ್ರ ಮಾಡ್ತದ್ರಿ. ಈ ಪಾದರಾಕ್ಷಿ ತುಳಿದು ಬರಲ್ರಿಪ್ಪ.
ಗುದುದು ಆತ್ಮದು ಆಕತಿ.
ಗುದುದೋ ಆತ್ಮದೋ
ನೀವ್ ಯಾರು ಬರಂಗಿಲ್ಲ
ಯಾರು ಬರಾನ್ ಗುರುಗಳು?
ಶರೀಫ, ನೀರ ಬಾರ ಹೋಗುನು.
ಅವ ಬರಾನ ಗುರುಗಳು.
ನಾವು ಬರಂಗಿಲ್ಲದೆ.
ಚಡ್ಡಿ ತೋರಿಸ್ತೀರಿ ನಾನು.
ತಂದೆ, ಇದು ನಿನ್ನ ಗುರು ಆಜ್ಞೆ, ನಾನು ಬರೋಣ ತಂದೆ.
ಬ್ಯಾಡ ಬ್ಯಾಡ.
ಶರೀಫನು ಗುರುಗಳ ಪಾದಕ್ಕೆ ತುಳಿದನು. ಗುರುದ್ರೋಹಿ, ಆತ್ಮದ್ರೋಹಿ,
ಆತ್ಮದೋಯಿ ಗುರುದೋಯಿ ಆತ್ಮದೋಯಿ ಗುರುದೋಯಿ ಆತ್ಮದೋಯಿ ಗುರುದೋಯಿ ಆತ್ಮದೋಯಿ.
ಯವ್ವ ತಂಗಿ, ಶರೀಫ್ ಹೆಂಗ ಗುರುದ್ರೋಹಿ ಆದ?
ನೀವು ಬಾದಕ್ತಿ ತುಲದತ್ಲೆ.
ನನ್ನ ಪಾದರಕ್ಷೆ ತುಳಿದ.
ನಿಮ್ ಪಾದಕ್ತಿ ತುಲದ್ ದಾಟದ ಕಡೆ ಬಂದಿದ್ದಿ ಮತ್ತೆ ಗುರುದೋಯಿ ಆತ್ಮದೋಯಿ.
ಯವ್ವ, ಅದನ್ನ ತುಳಿದು ಈಚೆ ಕಡೆ ಬಾ ಅಂತ ಹೇಳಿದವ್ರು ಯಾರು?
ನೀವರ್ಲೆ ಗುದುಗೋಲ.
ಸ್ವಲ್ಪ ವಿಚಾರ ಮಾಡಿ ನೋಡ್ರಿ. ಶರೀಫ್ ಏನ್ ಮಾಡಿದ? ನಾ ಹಾಕೊಂಡಿರುವ ನನ್ನ ತೊಗಲ ಮಚ್ಚಿಗಳನ್ನ ತುಳಿದ ಅವ ನನ್ನ ಕಡೆ ಬಂದ.
ಹ್ಞೂ.
ನೀವೇನು ಮಾಡ್ರಿ, ನಾ ಹಾಕೊಂಡಿರುವ ತೊಗಲ ಮಚ್ಚಿಗೆ ಮರ್ಯಾದೆ ಕೊಟ್ಟು ನನ್ನ ನಾಲಿಗೆಯನ್ನು ತುಳಿದು ನೀವು ಆಚೆ ಕಡೆ ನಿಂತರಿ. ನಿಮಗ ನನಕ್ಕಿಂತ ನಾ ಹಾಕೊಂಡಿರುವ ಚಪ್ಪಲ ಮೇಲೆ ಭಕ್ತಿ ಐತಿ ಹೊರತು ನನ್ನ ನಾಲಿಗೆ ಮೇಲೆ ವಿಶ್ವಾಸ ಇಲ್ಲ. ಇದ್ರಾಗ ನಿಜವಾದ ಗುರುದ್ರೋಹಿಗಳು ನೀವು.
ನಾವು ಅಲ್ರಿ ಗುರುಗಳು.
ಎಲ್ಲ ಗುರುಗಳೇ, ಇದ್ದಾಗ ನಿಜವಾದ ಗುರುದೋಯಿ ಈ ಟಾಪ ಟಂಕನೆ. ನಂದು ಪಾದಕ್ ಮೇಲೆ ಕಾಲಿಟ್ಟು ಬದಾತೀನಿ ಗುದುಗೋಲ, ಅದನ್ನ ತುಲದದಾಗ ಗುದುದು ಆಕತಿ, ಆತ್ಮದು ಆಕತಿ, ಅದು ಆಕತಿ, ಹೋಗಿ ಅಂತ ಹೇಳಿದೆ ಅವ್ರ ತಕದೆ.
ಯವ್ವ, ನೀವು ಈ ಮಠಕ್ಕೆ ಯಾಕೆ ದುಡಿಯಾಗ್ತೀರಿ ಅಂತ ನನಗ್ ಗೊತ್ತೈತಿ. ಕರ್ಮ ಕಳ್ಕುವ ಧಾನ್ಯಗಳು ದಾಸೋಹ ಊರಾಗಿರಲಿ ಅಂತ ಹೊಲದಲ್ಲಿ ಬೆಳೆದಿರುವ ದವಸ ಧಾನ್ಯಗಳು ಮಠಕ್ಕೆ ಕೊಡ್ತಾರಲ್ಲ, ಮಠದಾಗ ಮಾಡಿದ ದಾಸೋಹದ ಅನ್ನ ತಿಂದ ನಾವು ಹಿಂಗ ಸಾಯ್ಬೇಕಂತ ಈ ಮಠದಾಗ ನೀವು ಇಬ್ರು ಹೆಣ್ಮಕ್ಳು ದುಡಿಯಾಗ್ತೀರಿ.
ಓದ್ ಗುರು.
ಇನ್ನು ಅವ್ರು ಏನಿಲ್ಲ, ಮೂರು ಗಂಡ ಮಕ್ಕಳು,
ನಾವಾರಿ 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 ನಾವಾರಿ.
ನೀವ ಗಂಡಸರನ್ನು ನನಗೂ ಗೊತ್ತೈತಿ.
ಇವ್ಯಾಂತ ಗಂಡಸಲ್ರಿ ದುಡಿಯಂಗಿಲ್ಲ, ದುಡ್ಡು ಬರೆಯಂಗಿಲ್ಲ.
ಯವ್ವ, ಅವರು ದುಡಿಲಾರ್ದ ಪಗಾರ ಗಳಿಸು ಗಂಡಸರಾಗ್ಬೇಕು. ಅವ್ರು ಈ ಮಠದಾಗ ಯಾಕೆ ದುಡಿಯಾಕ್ತಾರ ಗೊತ್ತೈತೇನ? ನೀವು ಮಾಡಿದ ಅನ್ನ ತಿಂದ ಸತ್ತು ಹೋಗಬೇಕಂತ ದುಡಿದ್ರೆ ಇವರು ಮೂರು ಮಂದಿ ಅನ್ನ ಮಾಡು ಗಡಿಗಿನ ನುಂಗಬೇಕಂತ ಈ ಮಠಕ್ಕೆ ದುಡಿಯಾಕತ್ತಾರ.
ಕುದ್ಕೋಲ ಕುದ್ಕೋಲ ಕಾತನ ಆಗೈತಿರಿ.
ಯಾಕವ್ವ?
ಆ ಅನ್ನ ಮದು ಗದಗಿನ ಇಲ್ಲದ ಕಲ್ಕೊಂಡ ಬಿತ್ತತಿರಿ. ಅದ ಗದಗಿ ಟಂಕನ್ಯಾಗ ನುಂಗಿರ್ಬೇಕ್ರಿ. ಅನ್ನ ಮದು ಗದಗಿನ ನುಂಗಿದ ಅದಕ್ಕ ಗಣಪತಿ ಗತೆ ಹೊತ್ತು ಬರ್ತೈತಿ ಅವನು.
ಯವ್ವ,
ಏನ್ರಿ ಹಂಗ್ಯಾಕೆ ಮಾತಾಡ್ತೀನಿ ನೀನು? ಹೊಟ್ಟೆಗೆ ಏನಾರು ಇದನ್ನ ಹಿಡಿಸ್ತೈತೆ ಅಂಡೆ ಗಿಂಡೆ.
ಅನ್ನ ಮದು ಗದಿಗೆ ಅನ್ನ ಮಾಡೋ ಗದಿ ಕೆಟ್ಟದಂತೆ.
ಏಯ್, ನೀವು ತಿಳ್ಕೊಂಡಿರೋ ಮಣ್ಣಿನ ಗಡಗಿ ವಿಷಯ, ನಾ ಹೇಳೋದು ಪಾರಮಾರ್ಥದ ಗಡಗಿ ವಿಷಯ.
ಓ, ಅದನ್ನ ಹೇಳ್ರನ್ರಿ.
ಗುದ್ಗೋಲ.
ಇನ್ನ ಮಠದ ಮರ್ಮ ನೀವು ತಿಳ್ಕೋಬೇಕಾದ್ರೆ ಇಲ್ಲಿ ಬಹಳ ದುಡಿಬೇಕ.
ಅಲ್ಲಿದ ಗುದ್ಗೋಲ, ಆ ಗದಿಗ್ಯಾಗ ಗದಿಗೆ ಬ್ಯಾರೆ ಇರ್ತಾವ ಅನ್ನೋದು.
ಬ್ಯಾರಿನದಾವ. ಬರೇ ನೀವು ಅನ್ನ ಮಾಡೋ ಗಡಿಗೆ ವಿಷಯನ ಮಾತಾಡಕತ್ತೀರಿ, ಎದಕ್ಕ ದುಡಿಯಾಕತ್ತೀರಿ? ಪಾರಮಾರ್ಥದ ಗಡಿಗೆ ಸುಖ ನೀವು ಉಂಡಿಲ್ಲ, ಅದನ್ನ ಇನ್ನೂ ನೋಡೇ ಇಲ್ಲ.
ಗುದ್ಗೋಲ.
ಅದೆಲ್ಲಿ ತಿಳಿಬೇಕ?
ನೀವು ನೋಡೇದೇನಂತೆ?
ಆ ಪಾರಮಾರ್ಥ ಏನನ್ನೋದು ಅದರ ಅರ್ಥನೇ ಬೇರೆ.
ನೀವು ನೋಡೇರಿ? ಗುದ್ಗೋಲ, ಈ ಏನ ತಪ್ಪು ಕದೆ ಯಾರದು ನಿಮ್ಮ ಹೊಲಗ್ ಹಾಕೋದೆಪ್ಪ.
ನಮ್ದು ಒಳಗ ಹಾಕೋರಿ ಅಪ್ಪ.
ನಮ್ದು ತೆಮಿತಿ ಬಿದ್ದಿದ್ದು ಗುದ್ಗೋಲ, ನಮ್ಮ ಮಾದೇ ತಪ್ಪಾತಿದೆಪ್ಪ. ನಿಮ್ಮ ಮಕ್ಕಳ ತೇಲಿ ತಮಿತಿ ನಮ್ದು ತಮಿತಿ.
ಓಂ ನಮಃ ಶಿವಾಯ. ಶಿವ ನಡಿ.
ದೇವ.
ಬರ್ರಿ.
ನಮ್ಮನ್ನು ಸಲ್ಲಿಸ್ಬಿಡ್ರಿ.
ಯವ್ವ, ನೀ ಬೇಗನ ನಾಲ್ಕು ಮಕ್ಕಳ ತಾಯಿಯಾಗಿ ಬಿಡು. ಹೋಗು. ಚಾನ್ಸ್ ಕಳ್ಕೊಂಡು ಅಲ್ಲೇ
ಗುರುಗಳ, ನನಗೂ ಆಶೀರ್ವಾದ ಮಾಡ್ರಿ.
ಲೇ, ಆ ನಾಲ್ಕು ಮಕ್ಕಳಿಗೆ ನೀ ಅಪ್ಪಾಗಿ ಬಿಡು ಹೋಗು.
ಗುರುಗಳ, ನಾಲ್ಕು ಮಕ್ಕಳಿಗೆ ತಾಪ ಹೋಗಕ್ ಹೋದ ಹೊತ್ತು ಇಲ್ಲ, ನನ್ ಗಪ್ಪ ಮಾಡ.
ಏ, ಮಂಗ್ಯ ಅನ್ನೋ ಮನಸ್ಸ ಕುಣಿಯಾಕತ್ತೈತಿ. ಮಂಗ್ಯ ಅನ್ನೋ ಮನಸ್ಸಕ್ಕ ಸಂಸಾರ ಎಂಬುದೊಂದು ಗೂಟ ಬೇಕ. ಸಂಸಾರ ಎಂಬ ಗೂಟ ಗಚ್ಚಿತ್ತಂದ್ರೆ ಎಲ್ಲಿ ದನ ಸುತ್ತಾದ್ರೂ ಅಲ್ಲಿಗೆ ಬರ್ಬೇಕಿಲ್ಲ, ಅಲ್ಲೇ ಹೋಗ್ಬಿಡು.
ಹೌದ್ರಿ ಗುರುಗಳ, ನಮಗೂ ಆಶೀರ್ವಾದ.
ಓಂ ನಮಃ ಶಿವಾಯ.
ನಾನು ಚಾನ್ಸ್ ಕಳ್ಕೊಂಡ್ ಬಿಟ್ನ್ರಿ.
ಹಾ.
ಬ್ಯಾಡಲ್ರಿ ಹಂಗಾರ ಹೋಗ್ಕೊಂಡು ಇನ್ನೊಂದು ಮುಂದಿನ ಚಾನ್ಸ್ದಾಗ ಏನಾರ ಒಂದು ಕಮ್ಮನ್ ಹುಡುಗಿ ಸಿಗಂಗ ಮಾಡ್ರಿ ಅಪ್ಪ. ಇನ್ನೊಮ್ಮೆ ಆಶೀರ್ವಾದ ಮಾಡ್ರಿ.